ಸ್ನೇಹಿತರೆ, ಕಲಿಯುಗ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಡೆವಿಲ್ ಫ್ಲಾಪ್ ಆಗುತ್ತೆ ಅನ್ನೋ ಊಹಾಪೋಹಗಳ ಬಗ್ಗೆ ತಿಳಿಸಿದ್ದೆ. ಆದರೆ ಆ ವಿಡಿಯೋಗೆ ಒಂದು ಕಮೆಂಟ್ ಇತ್ತು. ಅದರ ಬಗ್ಗೆ ಈ ವಿಡಿಯೋದ ಕೊನೆಯಲ್ಲಿ ಅನಿಸಿಕೆಗಳನ್ನು ತಿಳಿಸಿದ್ದೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಸ್ನೇಹಿತರೆ, ಇನ್ನು ಇವತ್ತಿನ ವಿಷಯಕ್ಕೆ ಬರೋದಾದ್ರೆ, ಕನ್ನಡದ ಸಾರಥಿ ನಟ ದರ್ಶನ್ ಅವರ ಬಹುನಿರೀಕ್ಷಿತ ಸಿನಿಮಾ ಡೆವಿಲ್ ಕನ್ನಡ ಚಿತ್ರಮಂದಿರಗಳಲ್ಲಿ ಧೂಳೆಬ್ಬಿಸೋಕೆ ಇದೇ ಡಿಸೆಂಬರ್ ಹನ್ನೊಂದಕ್ಕೆ ತೆರೆ ಮೇಲೆ ಬರ್ತಾ ಇದೆ. ನಾಯಕ ನಟನ ಪ್ರಚಾರ ಇಲ್ಲದೆ ಅಭಿಮಾನಿಗಳು ಮತ್ತು ಸೋಷಿಯಲ್ ಮೀಡಿಯಾದ ಮೂಲಕ ಅಬ್ಬರದ ಪ್ರಚಾರ ಕೂಡ ಆಗ್ತಾ ಇದೆ. ಡೆವಿಲ್ ಫ್ಲಾಪ್ ಆಗೋ ಚಾನ್ಸ್ ಇದೆ ಅನ್ನೋ ಊಹಾಪೋಹಗಳ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಆದರೆ ದರ್ಶನ್ ಅಭಿನಯದ ಡೆವಿಲ್ ಊಹಾಪೋಹಗಳನ್ನ ಮೆಟ್ಟಿ ಅಭಿಮಾನಿಗಳಿಂದ ಅಬ್ಬರದ ಪ್ರಚಾರ ಪಡೆದುಕೊಳ್ತಾ ಇದೆ. ದರ್ಶನ್ ಕೂಡ ಡೆವಿಲ್ ಪ್ರಚಾರಕ್ಕೆ ಪರೋಲ್ ಮೇಲೆ ಬರಬಹುದು ಅನ್ನೋ ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಆದರೆ ಅದಕ್ಕೆಲ್ಲ ನ್ಯಾಯಾಲಯದ ಒಪ್ಪಿಗೆ ಕೊಟ್ಟರೆ ಮಾತ್ರ ಸಾಧ್ಯ. ಇನ್ನು ಡೆವಿಲ್ ವಿಚಾರವಾಗಿ ಕೆಲ ಮಾಹಿತಿಗಳನ್ನ ಹೇಳೋದಾದ್ರೆ, ಇದೇ ಡಿಸೆಂಬರ್ ತಿಂಗಳಲ್ಲಿ ಮೂರು ದೊಡ್ಡ ಸಿನಿಮಾಗಳು ತೆರೆಗೆ ಅಪ್ಪಳಿಸ್ತಾ ಇದೆ. ಮೊದಲು ಡೆವಿಲ್ ಬಿಡುಗಡೆ ಆದರೆ ನೆಕ್ಸ್ಟ್ ಮಾರ್ಕ್ ಸಿನಿಮಾ ಬಿಡುಗಡೆ ಆಗುತ್ತೆ. ಅದಾದ ಮೇಲೆ ಫೋರ್ಟಿ ಫೈವ್ ಸಿನಿಮಾ ಕೂಡ ಬರ್ತಾ ಇದೆ. ಈ ಮೂರು ಸಿನಿಮಾಗಳಲ್ಲಿ ಯಾವ ಮೂವಿ ಕರ್ನಾಟಕದಲ್ಲಿ ಹೆಚ್ಚು ಕಲೆಕ್ಷನ್ ಮಾಡಬಹುದು ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ದರ್ಶನ್ ಅಭಿಮಾನಿಗಳು ನಮ್ಮ ಬಾಸ್ ಸಿನಿಮಾವನ್ನ ಹೊತ್ತು ಮೆರೆಸ್ತೇವೆ, ಯಾವ ಸಿನಿಮಾಗೂ ಬಿಟ್ಟು ಕೊಡೋ ಮಾತೇ ಇಲ್ಲ ಅಂತಿದ್ದಾರೆ. ಸ್ನೇಹಿತರೆ, ಡೆವಿಲ್ ವಿಚಾರವಾಗಿ ಕೆಲವು ಮಾಹಿತಿ ಹಂಚಿಕೊಳ್ಳೋದಾದರೆ, ಡೆವಿಲ್ ಅಕ್ಟೋಬರಲ್ಲೇ ತೆರೆ ಕಾಣಬೇಕಾದ ಸಿನಿಮಾ. ದರ್ಶನ್ ಕೂಡ ಅಭಿಮಾನಿಗಳಿಗೆ ಅಕ್ಟೋಬರಲ್ಲೇ ಡೆವಿಲ್ ತೆರೆಗೆ ಬರೋದಾಗಿ ತಿಳಿಸಿದ್ದರು. ಆದರೆ ರೇಣುಕಾಸ್ವಾಮಿ ಹತ್ಯೆ ಕೇಸಲ್ಲಿ ಜೈಲು ಸೇರುವಂತಾಯಿತು. ನಂತರ ಮಧ್ಯಂತರ ಜಾಮೀನು ಪಡೆದು ಡೆವಿಲ್ ಶೂಟಿಂಗ್ ಮುಗಿಸಿ ಸಿನಿಮಾ ಬಿಡುಗಡೆ ಹಂತಕ್ಕೆ ಬಂದು ನಿಂತಿದೆ. ಡೆವಿಲ್ ಸಿನಿಮಾಗೆ ದರ್ಶನ್ ಇಪ್ಪತ್ತೆರಡು ಕೋಟಿ ಸಂಭಾವನೆ ಪಡೆದಿದ್ದಾರೆ ಮತ್ತು ಮೂರು ಕೋಟಿ ಅಡ್ವಾನ್ಸ್ ಪಡೆದಿದ್ದರು ಅಂತ ಹೇಳಲಾಗ್ತಾ ಇದೆ. ಡೆವಿಲ್ ಸಿನಿಮಾದ ಮೊದಲ ಹಂತದ ಶೂಟಿಂಗ್ ಮೈಸೂರಲ್ಲಿ ಮಾಡಲಾಗಿದೆ. ಸಾಂಗ್ ಮತ್ತು ಕೆಲವು ಹಂತದ ಶೂಟಿಂಗ್ಗಳನ್ನ ಹೊರದೇಶದಲ್ಲಿ ಚಿತ್ರಿಸಲಾಗಿದೆ. ಡೆವಿಲ್ ಸುಮಾರು ನಲವತ್ತು ಕೋಟಿ ಬಜೆಟ್ ಅಲ್ಲಿ ರೆಡಿಯಾಗಿದೆ ಅಂತ ಅಂದಾಜಿಸಲಾಗಿದೆ. ನಾಯಕ ನಟನಿಲ್ಲದೆ ಅಬ್ಬರದ ಪ್ರಚಾರ ಆಗ್ತಿರೋ ಡೆವಿಲ್ ನೂರು ಕೋಟಿ ಕ್ಲಬ್ ಸೇರೋ ನಿರೀಕ್ಷೆ ಇದೆ. ಆದರೆ ಕೆಲವರ ಪ್ರಕಾರ ಮಾರ್ಕ್ ಮತ್ತು ಫೋರ್ಟಿ ಫೈವ್ ಸಿನಿಮಾಗಳು ಡಿಸೆಂಬರಲ್ಲೇ ಬರ್ತಾ ಇರೋದಕ್ಕೆ ಡೆವಿಲ್ ಕಲೆಕ್ಷನ್ಗೆ ಹೊಡೆತ ಬೀಳು ಅನ್ನೋದು ಇನ್ನೊಂದು ಲೆಕ್ಕಾಚಾರ ಆಗಿದೆ. ಅದೇನೇ ಇದ್ದರೂ ದರ್ಶನ್ ಅಭಿಮಾನಿಗಳ ಆಧಾರದ ಮೇಲಾದರೂ ಡೆವಿಲ್ ಅಬ್ಬರಿಸೋದರಲ್ಲಿ ಡೌಟೇ ಇಲ್ಲ. ಇದೇ ಡಿಸೆಂಬರ್ ಹನ್ನೊಂದಕ್ಕೆ ದರ್ಶನ್ ಅಭಿಮಾನಿಗಳು ಡೆವಿಲ್ ಹಬ್ಬ ಮಾಡೋದಂತೂ ಪಕ್ಕ. ಡೆವಿಲ್ ಸಕ್ಸಸ್ ಕಾಣಲಿ ಅನ್ನೋದು ಎಲ್ಲರ ಆಶಯವಾಗಿದೆ. ಮಾರ್ಕ್ ಮತ್ತು ಫೋರ್ಟಿ ಫೈವ್ ಸಿನಿಮಾಗಳು ನಮ್ಮ ಕನ್ನಡದ ಬಹು ನಿರೀಕ್ಷಿತ ಸಿನಿಮಾಗಳೇ. ಡಿಸೆಂಬರಲ್ಲಿ ಟಾಕೀಸ್ಗಳು ತುಂಬಿ ತುಳುಕೋದಂತೂ ಪಕ್ಕ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ದರ್ಶನ್ ಟಾರ್ಗೆಟ್ ಮಾಡಲಾಗ್ತಿದೆ ಮತ್ತು ಅವರ ಸಿನಿಮಾ ಫ್ಲಾಪ್ ಮಾಡೋಕೆ ನೋಡ್ತಿದ್ದಾರೆ ಅನ್ನೋ ವಿಚಾರವನ್ನ ನಾನು ವ್ಯಕ್ತಪಡಿಸಿದ್ದೆ. ಆದರೆ ಅದಕ್ಕೆ ಒಂದು ಕಮೆಂಟ್ ಇತ್ತು, ಇದೆಲ್ಲ ನೀವೇ ಹೇಳ್ತಾ ಇರೋದು, ಇದೆಲ್ಲ ವ್ಯೂಸ್ಗೋಸ್ಕರ ಅಂತ. ಆದರೆ ಸ್ನೇಹಿತರೆ, ನೈಜತೆ ತಿಳಿಸೋದು ಅಷ್ಟೇ ನಮ್ಮ ಕೆಲಸ. ದರ್ಶನ್ ಅವರನ್ನ ಟಾರ್ಗೆಟ್ ಮಾಡ್ತಾ ಇರೋದು ದರ್ಶನ್ ಅವರ ಅಭಿಮಾನಿಗಳಿಗೂ ಮತ್ತು ಕರ್ನಾಟಕಕ್ಕೂ ಗೊತ್ತಿರೋ ವಿಚಾರನೇ. ಇದರಲ್ಲಿ ಏನು ಸುಳ್ಳಿದೆ ಅನ್ನೋದು ನನ್ನ ಪ್ರಶ್ನೆ. ಇನ್ನು ಡೆವಿಲ್ ಫ್ಲಾಪ್ ವಿಚಾರಕ್ಕೆ ಬರೋದಾದ್ರೆ, ದರ್ಶನ್ ಅವರನ್ನ ಎಲ್ಲಾ ವಿಚಾರದಲ್ಲೂ ಟಾರ್ಗೆಟ್ ಮಾಡ್ತಾ ಇರೋರು ಡೆವಿಲ್ ವಿಚಾರವಾಗಿ ಬಿಡ್ತಾರಾ? ಜೈಲಿನಲ್ಲಿ ಟೆರರಿಸ್ಟ್ಗಳಿಗೆ ರಾಜ್ಯಾತಿಥ್ಯ ಕೊಟ್ಟಿರೋರು ದರ್ಶನ್ಗೆ ಹಾಸಿಗೆ ದಿಂಬು ಇಲ್ದೇ ಇರೋ ಹಾಗೆ ಮಾಡಿದ್ರು. ಇದಂತೂ ಸುಳ್ಳಲ್ಲ ತಾನೆ? ಹಾಗೆ ಇವರ ಸಿನಿಮಾ ಫ್ಲಾಪ್ ಮಾಡೋಕೆ ಕಾಯ್ತಾ ಇದ್ದಾರೆ ಅನ್ನೋದರಲ್ಲಿ ಯಾವುದೇ ಸುಳ್ಳಿಲ್ಲ.
ಆದರೆ ಅವರ ಕೋಟ್ಯಾಂತರ ಅಭಿಮಾನಿಗಳು ಫ್ಲಾಪ್ ಆಗೋಕೆ ಬಿಡೋದಿಲ್ಲ. ಸಿನಿಮಾವನ್ನ ಗೆಲ್ಲಿಸೋದ್ರಲ್ಲಿ ಮೊದಲ ಸ್ಥಾನ ಇವರ ಅಭಿಮಾನಿಗಳಿಗಿದೆ. ವ್ಯೂಸ್ಗಾಗಿ ಸುಳ್ಳು ಹೇಳಿ ವಿಡಿಯೋ ಮಾಡೋ ಅನಿವಾರ್ಯತೆ ನಮ್ಮ ಚಾನಲ್ಗೆ ಇಲ್ಲ. ಕಲಿಯುಗ ಈಗ ತಾನೇ ಶುರು ಮಾಡಿರೋ ಚಾನಲ್. ನೈಜ ಘಟನೆಗಳನ್ನ ವೀಕ್ಷಕರ ಮುಂದೆ ತರೋ ಪ್ರಯತ್ನ ಅಷ್ಟೇ ನಮ್ಮದು. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಇದ್ದರೆ ಸಾಕು ಸ್ನೇಹಿತರೆ. ಡೆವಿಲ್ಗೆ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಮಾಹಿತಿ ತಪ್ಪಿದ್ದಲ್ಲಿ ಕ್ಷಮೆ ಯಾಚಿಸ್ತೇನೆ ಸ್ನೇಹಿತರೆ. ಧನ್ಯವಾದ.